Hi friends, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ನಾನು ಸಾಯಂಕಾಲ ಟೈಮು ಡೋಕ್ಲಾ ಮಾಡಿದ್ದೆ ನೋಡಿ. ಆ ರೆಸಿಪಿದು ವೀಡಿಯೋ ಕೂಡ ಹಾಗೆ ನನ್ನ ಗ್ಯಾಲರಿಯಲ್ಲಿ ಉಳ್ಕೊಂಡಿತ್ತು. ಹಾಗಾಗಿ ಇವತ್ತಿನ ದಿನದಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಡೀಟೇಲಾಗಿ ಏನು ನಾನು ಶೇರ್ ಮಾಡ್ತಾಯಿಲ್ಲ ರೆಸಿಪಿನ, ಜಸ್ಟ್ ಅಷ್ಟೇ ಏನು ಮಾಡಿದ್ದಿತ್ತಲ್ಲ ಹಾಗೆ ಕಟ್ ಮಾಡಬೇಕಾದ್ರೆ ಡೋಕ್ಲಾನ ವೀಡಿಯೋ ಮಾಡ್ಕೊಂಡ್ಲು ಮಗಳು ಕೂಡ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಬಂದಿತ್ತು ಡೋಕ್ಲಾ ರೆಸಿಪಿ ಕೂಡ. ನಿಮಗೆ ಬೇಕಂತಂದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ಯಾಕಂದರೆ ನಾನು ಭಾಳಷ್ಟು ಸರಿ ನಾನು ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ ಡೋಕ್ಲಾ ಮಾಡೋದನ್ನು. ಹಾಗಾಗಿ ಇವತ್ತೇನು ನಾನು ಡೀಟೇಲಾಗಿ ಡೋಕ್ಲಾ ಮಾಡೋ ರೆಸಿಪಿಯನ್ನು ತೋರಿಸಿಲ್ಲ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಮಕ್ಕಳಿಗೆ ಕೂಡ ಇಷ್ಟ ಆಯ್ತು ನೋಡಿ. ನೋಡ್ತಾ ಇರ್ಬೋದು, ಮಗಳು ಕೂಡ ಕಾಲೇಜಿಂದ ಬರೋ ಟೈಮ್ ಆಗಿತ್ತಲ್ಲ, ಹಾಗಾಗಿ ಅವಳಿಗೇನಾದರೂ ಸ್ನ್ಯಾಕ್ಸ್ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ನಾನು ಇವತ್ತಿನ ದಿನದಲ್ಲಿ ಒಂದು ಡೋಕ್ಲಾ ಕೂಡ ಮಾಡಿ ಮಗಳಿಗೆ ಕೊಟ್ಟಿದ್ದೀನಿ ನೋಡಿ. ಹಾಗೆ ಟೀ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದಾದ ನಂತರ ನೆಕ್ಸ್ಟ್ ಡೇ ನಾವು ಅಂದರೆ ಮಠದ ಕಡೆಯಿಂದ ಎಲ್ಲರೂ ಸೇರಿಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನಂತೇಳಿ ಹೇಳ್ತೀನಂತ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ ಅಂತ ಕೇಳ್ತೀನಿ ನೋಡಿ.
ಮುಂದೆ ಕಿಷ್ಕಿಂದ ಕಡೆ ಹೋಗುವಂಥ ಕಣವಿ ಆಂಜನೇಯ ದೇವಸ್ಥಾನ ಇದೆ. ಕಣವಿ ಆಂಜನೇಯ ದೇವಸ್ಥಾನದಲ್ಲಿ ನೀವು ಇವಾಗಲೇ ಈಗಾಗಲೇ ಸುಮಾರು ಹನುಮಾನ್ ಚಾಲೀಸ ಪಠಣ ಮಾಡಿದ್ದೀರಿ. ಎಷ್ಟೋ ಜನ ಆಟೋ ರಿಕ್ಷಾದಲ್ಲಿ ಹೋಗಿ, ಇವರು ಗೋಪಾಲ ಸ್ವಾಮಿ ಅಂತಂದು ಅವ್ರದ್ದು ಇನ್ಚಾರ್ಜ್ ಅದು, ಎಲ್ಲ ರೀತಿಯಿಂದ ಸೇವೆ ಅವ್ರು ಮಾಡ್ತಾ ಇದ್ದಾರೆ. ಅವರು ಒಂದು ರಿಕ್ವೆಸ್ಟ್ ಅಂತಂದರೆ ಒಂದು ಲಕ್ಷ ಎಂಟು ಸಾವಿರ ಮಾಡಬೇಕು ಒಂದು ಸ್ವಲ್ಪ ದಿವಸದಲ್ಲಿ ಅಂತಂದ್ರೆ ಅಂದ್ಕೊಂಡಾರೆ. ಮಂಗಳವಾರ ಮತ್ತು ಶನಿವಾರ ದಿವಸ ನಿಮ್ಮ ಟೀಮ್ಲಿಂದ ಯಾರಾದರೂ ಬರ್ತೀನಿ ಅಂತಂದರೆ ಅವರಿಗೆ ಆಟೋ ರಿಕ್ಷಾ ಮತ್ತು ಹೋಗಿ ಬರೋ ಚಾರ್ಜು ಕೊಟ್ಟು ನಿಮಗೆ ಅಲ್ಲಿ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ಯಾರೆ. ನಮ್ಮ ವಿನಂತಿ ಏನಂತಂದರೆ, ನಮ್ಮ ಧಾರ್ಮಿಕ ಪ್ರಜ್ಞೆ ಜಾಸ್ತಿ ಜಾಸ್ತಿ ಆದ ಹಾಕೋತ ಹೋದಂಗೆಲ್ಲ ನಮಗೆಲ್ಲ ಮನಸ್ಸಿಗೆ ಸಂತೋಷ ಸಿಗ್ತದೆ ಅನ್ನೋದು ಒಂದೇ ಒಂದು ಉದ್ದೇಶ. ಯಾರ್ಯಾರಿಗೆ ಅನುಕೂಲ ಆಗ್ತದೆ ಅಂದರೆ ದಸರಾ ಟೈಮ್ನಲ್ಲಿ ಬಿಟ್ಟು, ದಸರಾ ಟೈಮ್ನಲ್ಲಿ ಇಲ್ಲಿಗೆ ಬರೋ ಕಾರ್ಯಕ್ರಮ ಇರ್ತದೆ. ಮಂಗಳವಾರ ಮತ್ತು ಶನಿವಾರ ದಿವಸ ನಿಮ್ಮೆಲ್ಲರಿಗೂ ಅತ್ಯಂತ ಆದರದ ಸ್ವಾಗತ ಅವರು ಮಾಡ್ತಾ ಇದ್ದಾರೆ. ಒಂದು ನಿಮಿಷ ಅವರು ಕೂಡ ರಿಕ್ವೆಸ್ಟ್ ಮಾಡ್ತಾರೆ. ಗೋಪಾಲ ಸ್ವಾಮಿ ಅವರು.
ನಾವು ಹೋಗಿರ್ತೀವಿ.
ಎಲ್ಲ ತಾಯಂದಿರಿಗೆ ನಮಸ್ಕಾರ.
ನಾನು ಒಂದಿನ ಹೋಗಿನಿ ಅಲ್ಲಿ ಕೆಳಗಡೆ ಕುಂದ್ರಬೇಕಾಗ್ತದಂತ ಹೋಗೋದೇ ಬಿಟ್ಬಿಟ್ಟೆ.
ಕೆಲವು ಮಂದಿ ಇದ್ರಲ್ಲಿ ಬರ್ತಾ ಇದ್ದಾರೆ. ಉಳ್ಕಿದ ಜನ ಎಲ್ಲ ಬಂದು ಅಲ್ಲಿ ಹನುಮಾನ್ ಚಾಲೀಸ ಹೇಳ್ಕೊಡ್ಬೇಕಂತ ಎಲ್ಲರೂ ಬೇರೆ ಮತದವರು ವಾರಕ್ಕೊಂದ್ಸಲ ಕ- ಕ- ಕಲಿತಾರೆ.
ಕಾಲು ನೋವು ಭಾಳ. ಚೇರಿದೆ. ಇದೆಯಾ? ಹಾಂ.
ಇದು ಮಾಡಬೇಕು. ಅದೊಂದೇ ಅಂತಲ್ಲ, ಪ್ರತಿಯೊಂದು ಇದರಲ್ಲೂ ಅವ್ರು ಏನು ರಿಟೈರ್ ಸ್ಟೇಜ್, ಅವ್ರು ಏನು ಮಾಡೋದು, ಬಟ್ ನಮಗಿಂತ ಆ್ಯಕ್ಟಿವ್ ಇದ್ದಾರೆ ಅವರು. ಈ ಆ ಏಜ್ ಅವ್ರಿಗೆ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ವರ್ಷ. ಎಲ್ಲ ನಮ್ಗೆಲ್ಲರಿಗಿಂತ ಇಲ್ಲಿರೋದು ಎಲ್ಲರಿಗಿಂತ ಆ್ಯಕ್ಟಿವ್ ಇದ್ದಾರೆ.
ಆಗುತ್ತೆ. ಬಟ್ ಎಲ್ಲರೂ ಮಿಸ್ ಮಾಡ್ಕೊಂಡ್ರೆ ಇನ್ಮೇಲೆ ಆದ್ರೂ ಇನ್ನೂ ಜ- ಜಾಸ್ತಿ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಅವರು. ನಾವು ಆಲ್ಮೋಸ್ಟ್ ಎಲ್ಲರಿಗೂ ಹೇಳಿದೀನಿ, ಬಟ್ ಇಲ್ಲಿ ಹೇಳಿದ್ದಿಲ್ಲ. ಬರ್ರಿ, ಎಲ್ಲರೂ ಚೆನ್ನಾಗಿ ಅನ್ಸುತ್ತೆ, ಭಾಳ ಚೆನ್ನಾಗಿ. ಒನ್ ಅವರ್ ಅಷ್ಟೇ ನಾವು ಸ್ಪೆಂಡ್ ಮಾಡೋದಲ್ಲಿ, ಭಾಳ ಬೇಕಾಗಿಲ್ಲ. ಒನ್ ಅವರಿಗೆ ನಾವು ಟ್ವೆಂಟಿ ಒನ್ ಟೈಮ್ಸ್ ಓದ್ತೀವಿ. ಒಬ್ಬೊಬ್ಬರು ಟ್ವೆಂಟಿ ಒನ್ ಓದಿದ್ರೆ ಎಷ್ಟಕ್ಕೊಂದು ಆಗುತ್ತಲ್ವಾ? ಅವರಿಗೂ ನಮಗೂ ಎಲ್ಲರಿಗೂ ಒಳ್ಳೇದು. ಅದಕ್ಕೆ ಸರ್ವೇ ಜನ ಸುಖಿನೋ ಭವಂತು ಅಂತ ಅವರೆಲ್ಲ ಪಾಪ ಸಂಕಲ್ಪ ಮಾಡಿ ಹೋದ್ರನವ್ರು ಭಾಳ ರೆಸ್ಪಾನ್ಸ್ ಚೆನ್ನಾಗಿರುತ್ತೆ ಅವ್ರದ್ದು. ನಾವೇ ಹೋಗಿ ಸುಮ್ಮನೆ ಓದಕ್ ಹೋಗಿ ಅನ್ಕೊಂಡಿರ್ತೀವಿ, ಪಾಪ ಅವರು ಇದು welcome ಮಾಡ್ಕೊಳ್ಳೋದಾಗ್ಲಿ ಅವ್ರು ಯಾರಿಗೂ ತೊಂದರೆ ಕೊಡಲ್ಲ. ಅವ್ರು ಆಟೋ ಸಮೇತ ನೀವು ಎಷ್ಟು ಬ್ಯಾಡ ಅಂದ್ರೆ ಸಮೇತ ಅವ್ರು ಕೊಟ್ಟು ನಮ್ಗಿಂತ ಮೊದಲೇ ಆಟೋದವ್ರಿಗೆ ಕೊಟ್ಟು ಕಳಿಸ್ತಾರೆ. ಆ ಥರ ಅವ್ರದ್ದು ಭಾಳ ಚೆನ್ನಾಗೈತೆ ಕೋಆಪ್ರೇಷನ್. ನೋಡ್ರಿ, ಒಂದೆರಡು ಸಲ ಹೋಗಿ ಎಲ್ಲರೂ ಬರ್ಬೇಕಂತ ನಾನು ವಿನಂತಿ.
ಅದೇ ಆಟೋ ಒಳಗಿದ್ರ ನೀವು? ಹಾಯ್ ಮಾಡ್ರಿ.
ನಂಗೆ ಅವಾಗ ಹೇಳಿದ್ರೆ ನಾ ಕರ್ಕೊಂಡ್ ಬರ್ತಿದ್ದೆ. ನಾವೆಲ್ಲ ಮಂದಿಗೆ ಕೇಳಿ ಎಲ್ಲಿ ಇದು ಮಾಡೋಣ? ಅವ್ರು ಯಾರು ಇವತ್ತು ಬರೋರು ಯಾರು ಇರ್ತಾರೆ ನಮ್ಗೆ? ಅಲ್ಲ,
ನೀವೆಲ್ಲ ಒಳಗ ಇದ್ದೀರಿ, ಯಾರನ್ನೂ ನೋಡೇ ಇಲ್ಲ ನಾವು.
ನಾವು ಹಿಂದಿದ್ವಿ.
ಹೌದಾ, ಹಿಂದೆ ಕೂತಿದ್ರ ನೀವು?
ಗಂಗಾಧರೇಶ್ವರದ ಫೋಟೋ ಹಾಕಿರ್ಲ, ಆಮೇಲೆ ಗುಡಿ ಒಳಗಿಂದ ಅದ ಬಿಡಿ ಅದು ಅನ್ಕೊಂಡು.
ಹಾಂ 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 ಒಳಗೆ ಒಳಗೆ ಇಲ್ಲಿ ಇಲ್ಲಿ ಇಳಿಸ್ಬೇಕಮ್ಮ. ಅವ್ನು ಗೊತ್ತೈತೆ ಅವನಿಗೆ.
ಈ ಕಡೆ
ಮೂಲೆಗೆ ಇಳಿಸಿದ್ರೆ ಗೊತ್ತಾಗಲ್ಲ. ಅಲ್ಲ, ಅದು ದೊಡ್ಡ ದೊಡ್ಡವೈದಾವ. ಅಲ್ಲಮ್ಮ, ಅವು ದೊಡ್ಡವೈದಾವ, ಸಣ್ಣವೈದಾವ, ಸೈಜ್ ಸಣ್ಣವೈದಾವ. ಇಷ್ಟಿಷ್ಟು ಒಂದು ಆರು ಇಂಚ್ಗೊಂದು ಸ್ಟೆಪ್ ಐತಿ. ಅದು ಸರ್ ನಾನು ಹತ್ತಕ್ಕೆ ತೊಂದರೆ ಆಗುತ್ತೆ.
ಹೌದ್ರಿ, ಇಲ್ಲ ಅವು ಭಾಳ ಎತ್ತರ ಅವು.
ಹಾಂ ಹಾಂ
ಮತ್ತೆ ಅಲ್ಲಿ ಬಂದ್ರಲ್ಲ ಏರ್ತಾವನ ಅನ್ಕೊಂಡು ಎಲ್ಲಿ ಚಪ್ಪಲಿ ಎಲ್ಲಿ ಬಿಟ್ಟು ಅಲ್ಲಿ ಬಿಟ್ಟಲ್ಲಿ ಕಾಲ್ ತಕೊಂಬರ್ರಿ.
ಇಲ್ಲ ಇಲ್ಲ.
ಜಾಸ್ತಿ ಇದ್ದಾರಂತ ಪೆಂಡಲ್ ಹಾಕಿದ್ದೇವೆ.
ಹೌದು, ಅವ್ನು ಮಣ್ಣು
ಅಂತ ಅಂತ ಮಾಡ್ತೀವಿ, ಜಾಸ್ತಿ ಜನ ಕೂರ್ತೀವಿ.
ಮುಗಿಲಿಕ್ಕೆ ಬಂದಾಗ
ಮಾಡಿ ದೀಪಾವಳಿ ಆದ್ಮೇಲೆ ಮಾಡೋದು.
ದೀಪಾವಳಿ ಆದ್ಮೇಲೆ ಮತ್ತೆ ಎಲ್ಲಾರು ಬರ್ಲಿಕ್ಕೆ ಅನುಕೂಲ ಆಗ್ತದ ಅವಾಗ.
ಹಾಂ, ಮಾಡಿ ಒಂದು ದೊಡ್ಡ ಒಂದು ಎರಡು ಪ್ರೋಗ್ರಾಮ್ ಮಾಡಿದರೆ ಕಡಿಮೆ ಇಲ್ಲ ಅಂದರೆ ಇಪ್ಪತ್ತೆರಡು ಜನವರಿ ಮಾಡ್ತೀವಿ.
ಮಾಡ್ಲಿಕ್ಕೆ ಬರ್ತದೆ. ಹ್ಞೂ.
ದೊಡ್ಡ ಪ್ರೋಗ್ರಾಮ್.
ನೋಡ್ತಾ ಇದ್ದೀರಲ್ಲ ಆಂಜನೇಯ ಸ್ವಾಮಿ ನೋಡಿ, ನಾವು ಬಂದಿರುವಂಥ ಕಣವಿ ಆಂಜನೇಯ ಸ್ವಾಮಿ ಅಂತೇಳಿ. ಈಗೇನು ನಾನು ಮೂಡಿ ಇದ್ದಂಥ ವಡ ಮೂಡಿದಂಥ ಆಂಜನೇಯ ಸ್ವಾಮಿ ಕೂಡ ತೋರಿಸಿದ್ದೀನಿ. ನಂತರ ಇಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಹಿಂದ್ಗಡೆ ನಾನು ಅವರು ಪೂಜೆ ಮಾಡೋರನ್ನ ಕೇಳಿದೆ, ಬಾಲ ಕೂಡ ಬೆಳೆದಿದೆ ಅಂತ ನೋಡಿ. ಇಷ್ಟೆಲ್ಲ ಬಾಲ ಅಂತದೇನೋ ಹನುಮಾನ್ ದೇವ್ರದ್ದು ಬಾಲ ಕೂಡ ಈ ರೀತಿಯಾಗಿ ಬೆಳೆದಿತ್ತು ಅಂತ ಹೇಳಿದ್ರು ಅವರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಕೂಡ ಮಾಡ್ಕೊಂಡು ಬಂದೆ ನೋಡಿ ನಾನು. ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗಿಲ್ಲ ಅಂದರೆ ಗಂಗಾವತಿಯಲ್ಲಿರುವವರು ಒಂದು ಟೈಮ್ ಹೋಗಿ ಬನ್ನಿ ಅಂತ ಕೂಡ ಹೇಳ್ತೀನಿ ನೋಡಿ. ಮಂಗಳವಾರ ನಂತರ ಶನಿವಾರ ದಿನ ಹನುಮಾನ್ ಚಾಲೀಸ್ ಕೂಡ ಅಲ್ಲಿ ಹೇಳ್ಬೋದು ನೀವು ಹೋಗಿ. ಎಲ್ಲರೂ ಒಂದು ಗ್ರೂಪ್ ಮಾಡ್ಕೊಂಡು ಹೋಗಿ ಕೂಡ ಹೇಳ್ಬೋದು ನೋಡಿ. ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಾವು ಕೂಡ ಎಲ್ಲರೂ ಸೇರಿಬಿಟ್ಟು ಹೋಗಿದ್ದಿತ್ತು ನೋಡಿ ಅವತ್ತಿನ ದಿನದಲ್ಲಿ. ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯ್ತು ನೋಡಿ, ಯಾಕಂದರೆ ನಾವು ಹೋಗಿ ಬಂದು ಸ್ವಲ್ಪ ಭಾಳ ದಿನ ಅಂತಲೇ ಹೇಳ್ಬೋದು. ಇಪ್ಪತ್ತೊಂದು ಸಾರಿ ನಾವು ಹನುಮಾನ್ ಚಾಲೀಸ್ ಕೂಡ ಹೇಳ್ತೀವಿ ನೋಡಿ. ನೀವು ನೋಡ್ತಾ ಇರ್ಬೋದು, ಎಲ್ಲರೂ ಕುತ್ಕೊಂಡಿದ್ದೀವಿ. ನಂತರ ಮಧ್ಯದಲ್ಲಿ ಕೂಡ ಒಂದು ಸ್ವಲ್ಪ ಜನ ಬಂದರು, ಬಟ್ ಅವ್ರದ್ದು ಕೌಂಟು ಸ್ವಲ್ಪ ಬೇರೆ ಆಗುತ್ತೆ, ಅಂದರೆ ಲೆಕ್ಕ ನಮ್ಮದು ಬೇರೆ ಆಗುತ್ತೆ ನೋಡಿ. ಯಾಕಂತಂದರೆ ನಾವೊಂದು ನಾಲ್ಕೈದು ಸರಿ ಹೇಳಿಬಿಟ್ಟಿದ್ದಿತ್ತು, ನಂತರದಲ್ಲಿ ಅವರು ಕೂಡ ಬಂದು ನಮ್ಮ ಜೊತೆ ಜಾಯಿನ್ ಆದರು ನೋಡಿ ಅವರು ಕೂಡ. सब पर राम तपस्वी राजा, तिनके काज सकल तुम साज, और मनोरथ जो कोई लावे, सोई अमित।
ನಮ್ಮದೆಲ್ಲ ಗ್ರೂಪ್ನವ್ರದ್ದು ಇಪ್ಪತ್ತೊಂದು ಸರಿ ಹನುಮಾನ್ ಚಾಲೀಸ್ ಹೇಳೋದು ಮುಗೀತು ನೋಡಿ. ಇನ್ನೂ ಏನು ನಡು ಬಂದು ಜಾಯ್ನ್ ಆಗಿದ್ರಲ್ಲ ಅವ್ರದ್ದು ಇನ್ನೂ ಒಂದು ನಾಲ್ಕೈದು ಟೈಮ್ಸ್ ಇತ್ತು. ಹಾಗಾಗಿ ಅವ್ರು ಇನ್ನೂ ಹೇಳ್ತಾಯಿದ್ರು. ನಾವು ಕೂಡ ನಮ್ಮದು ಮುಗೀತಲ್ಲ ಅಂಥೇಳಿ ಮಾ ಎಲ್ಲ ನಮಸ್ಕಾರ ಅದೆಲ್ಲ ಮಾಡಿಕೊಂಡು ನಂತರ ಊಟದ ವ್ಯವಸ್ಥೆ ಕೂಡ ಇತ್ತು ನೋಡಿ. ಸಿಂಪಲ್ಲಾಗಿ ಒಂದು ಪಲಾವು ಮೊಸರು ಬಜ್ಜಿ ಕೂಡ ಮಾಡಿಸಿದ್ರು ಅವರು. ಎಲ್ಲರಿಗೂ ನೀರಿನ ವ್ಯವಸ್ಥೆ ಕೂಡ ಇತ್ತು. ತುಂಬ ಖುಷಿ ಆಯ್ತು ನೋಡಿ. ಅವರೇ ಆಟೋ ಎಲ್ಲ ಕಳಿಸಿದ್ರು ನಮಗೆ, ಅಂದರೆ ಆಟೋ ಚಾರ್ಜೆಲ್ಲ ಅವರೇ ಕೊಟ್ಟು ಕರೆಸಿದ್ದಿತ್ತು ನಮಗೆಲ್ಲರಿಗೂ. ನಂತರ ಹೋಗಬೇಕಾದ್ರೂ ಅಷ್ಟೇ ಚೆನ್ನಾಗಿ ನಮ್ಗೆ ಆಟೋ ಮಾಡಿಸಿ ಮನೆಗೆಲ್ಲ ಜೋಪಾನವಾಗಿ ಎಲ್ಲರನ್ನೂ ಕಳಿಸ್ಕೊಟ್ರು ಅಂತಲೇ ಹೇಳ್ಬೋದು ನೋಡಿ. ಇಲ್ಲಿ ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಈಗೀಗ ಐದಾರು ಲಿಂಗ ಆಗ್ಯಾವ ಮನ್ಯಾಗ. ಐದಾರೇನು ಮತ್ತೆ ಏಳನು. ಒಂದ್ ಅಜ್ಜಿ ಬಂದೈತಿ, ಜೋಪಾನ ಮಾಡ್ತಾ ಬಳ್ಳಾರಿ. ಎರಡಕ್ಕೆ ಬರ್ಲಿಕ್ಕೆ ಹೇಳ. ನೋಡ್ ಬಂದೆ. ಒಬ್ರೊಬ್ರು ಒಂದೊಂದ್ ತರ.